ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Varshi Rishi cooking vlogಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಹಾ, ಎಡ್ಡೆಂಡು.
ರಿಷಿಕ್ ಮತ್ತು ಅವನ ಚಿಕ್ಕ ಕೆಲವು ತರಕಾರಿ ಗಿಡಗಳನ್ನು ನೆಡ್ತಾ ಇದ್ದಾರೆ. ಮೊನ್ನೆ ಸ್ವಲ್ಪ ನೆಟ್ಟಿದ್ದಾರೆ, ಈಗ ಉಳಿದ ಗಿಡಗಳನ್ನು ಇವತ್ತು ನೆಡ್ತಾ ಇದ್ದಾರೆ. ಇದು ಹೀರೆಕಾಯಿ ಮತ್ತು ಬೆಂಡೆಕಾಯಿಯ ಗಿಡಗಳು. ಅಂದರೆ ಇವುಗಳನ್ನು ಸ್ವಲ್ಪ ದಿವಸ ಆಯಿತು ಬೀಜ ಪೇಪರ್ ಗ್ಲಾಸಲ್ಲಿ ಹಾಕಿ ಅದು ಮೊಳಕೆ ಬಂದು ಈಗ ಗಿಡಗಳಾಗಿವೆ. ಹಾಗೆ ಅವುಗಳನ್ನೀಗ ನೆಡ್ತಾ ಇದ್ದಾರೆ. ರಿಷಿಕ್ ಈಗ ಗಿಡ ನೆಡ್ತಾ ಇದ್ದಾನೆ.
ಸುಕ್ಕ ಸುಕ್ಕ ಮಣ್ಣು ಮಾಡು ಚೂರು ಜಾಸ್ತಿ ತೋರಿಸಿ.
ಹ್ಮ್.
ಪೊಡಿ ಪೊಡಿ ಮಣ್ಣು ಮಾಡು, ಪೊಡಿ ಪೊಡಿ.
ಹ್ಮ್.
ಅವು ತಿರ್ತಿ ಇರ್ತದೆ ಅದಮ್ಮ. ಹ್ಞೂ, ಅವು ತಿರ್ತಿ ಇರ್ತದೆ ಮಾರೆ ಕತ್ತನ.
ಹ್ಮ್.
ಕತ್ತಜ ಓಯ್ ನೋಡು ಪುಡಿ ನೋಡು. ಹ್ಞೂ,
ಬಚ್ಚ ಬೈತಿಲ್ಲ ಜನ.
ಮಿತ್ತು ಬರಡಿತ್ತಾನೆ, ಮಿತ್ತು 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 ಎಂದಪ್ಪ ನಂತು.
ಹಾ, ದೆಪ್ಪೊಡಂದು.
ಹ್ಞೂ, ನೆನಪು ತಗೊಂಡ ಅಂಚೇನ ಆಯ್ತು. ಆಯ್ತಾ? ಇಲ್ಲ, ಆಯ್ತು.
ಹಾಗೆ ನಾವಿವತ್ತು ಮನೆ ಹತ್ತಿರ ಇರುವ ನದಿ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಮೊನ್ನೆಯಿಂದ ಮಳೆ ಬರ್ತಾ ಉಂಟು, ಹಾಗೆ ನೆರೆ ಎಲ್ಲ ಬಂದಿದೆ ಅಂತೆ. ಹಾಗೆ ನಾವು ನೋಡುವ ಅಂತ ಹೊರಟದ್ದು.
ಮುರಲ್ಲ ಇಂಚಿನ ಅಪ್ಪು ಕಟ್ಟೆ ಕೊಡೇನು ಎಲ್ಲ ಬಂಜಿ ಬಂಜಿ ಹಾಕುದು ಮುರನ್ನು ಎಂದ
ಹಾ,
ಎಲ್ಲ ಮೈಸೂರು
ಎಡ್ಡೆಂಡು.
ಇದು ಮಾತದಾರದ ಬಂಜಿ
ಸುಗ ರಿಷಿ.
ಮುರನಿ ಮೂಲತ ಕಡತ್ತನೆ ಮುರನಿ ಮೂಲತ ಕಡತ್ತನೆ ಕಡತ್ತನೆ ಸೀನ್ ಬರಿ ಸೋಕತ್ತನೆ ಮುರನಿ ಬಾಕಿ ಎಡ್ಡೆ ಆತಜಿ.
ಹ್ಮ್ ಹ್ಮ್ ಮತ್ತೆ ಬಲ್ಲೆ ತುದ್ದುಂಡು.
ಅವೇ ಅಂಚಿನ
ಹ್ಮ್ ಅವ್
ಮುಚ್ಚಿಡುಂಡದು ಹ್ಮ್.
ಇಲ್ಲಿ ಗದ್ದೆ ಉಂಟು, ಆಚೆ ಸ ಆಚೆ ಈಚೆ ಗದ್ದೆ, ನಡುವಲ್ಲಿ ರೋಡ್ ಉಂಟು.
ಮುಚ್ಚಿಬಾರ ಬರ್ಪುಂಡದ ಹ್ಮ್. ಈ ಸರ್ತಿ ಇತ್ತೀಚೆ ಅಪ್ಪಗ ತೌತೆಡ್ ನಿನೆದಿದ್ ಕಡಪುಡುನು ಕಾರಡ್
ದೇ ತೌತೆಡ್
ನಿನೆದಿದ್ ಬೊಲ್ಲ ಬುಡ್ಪುನೆ ಬೊಲ್ಲ ಕಮ್ಮಿ ಆಪುಂಡು ಪೂರ ಪೊಕ್ಕಡೆ.
ಹ್ಮ್ ದಾಯೆಗೆ ಮತ್ತೆ
ಬೊಳ್ಳ ಬಣ್ಣಾಗ ಮಸ್ತ್ ಬೊಳ್ಳ ಬಣ್ಣಾಗ ತೌತೆಡ್ ದೀಪ ದೀದ್ ಬುಡೋಡು ಅಂಚದನಗ ಬೊಳ್ಳ ಕಮ್ಮಿ ಆಪುಂಡು.
ಹ್ಮ್ ಅಂದ ನಂಜಿ.
ಹ್ಮ್ ಪನ್ಪೆರ್ ದುಂಬುದಕ್ಲು.
ಹ್ಮ್ ಅಂದರೆ ಹಿಂದಿನ ಕಾಲದಲ್ಲಿ ಒಂದು ನಂಬಿಕೆ ಇತ್ತಂತೆ, ಜೋರು ನೆರೆ ಬಂದಾಗ ಸೌತೆಕಾಯಿಯಲ್ಲಿ ದೀಪ ಇಟ್ಟು ನೀರಲ್ಲಿ ಬಿಡುವುದಂತೆ, ಆಗ ನೆರೆ ಕಡಿಮೆ ಆಗುತ್ತದೆ ಎನ್ನುವ ನಂಬಿಕೆ. ದಾದ ಬೂರ್ದನ್ನ
ಹ್ಮ್.
ಇದು ನಮ್ಮ ಊರಿನ ನದಿ,
ಸುದೆ ಸುದೆ
ತುಂಬಿ ಹರಿತಾ ಇದೆ.
ಹರಿಯುವುದಲ್ಲಿ.
ಮತ್ತೆ ಇದೆಂತ ಹರಿಯುವುದಲ್ವಾ? ಆಚೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ, ಅಂದ್ರೆ ಅಲ್ಲಿ ಎಲ್ಲ ಬಿದ್ದಿದೆ ಅರ್ಧ. ಹೊರ ಪೋದರ್ಕ ಇದಾಲ ಅಂದ್ ಬಲೆ ನಿಕ್ಲವ್ಲುಂತಲೆ ನಿಕ್ಲವ್ಲುಂತಲೆ ಬರುಡ್ಚಿ.
ಅಲ್ಪ ನೇರ್ ದಿಂಚಿ ಎಕಡೆ ಪನ್ಪೆರ್ ಎಕಡೆ ಒಂಜಿ ಆರು ಶೇಖರ ಪನ್ಪೆರ್ ನಿತ್ಯಮ್ಮ ತುತ್ತುರು ನೇರ್ ದಿಂಚಿ ಬರೊಡ್ಚಿ ಅವು ಅಲ್ತಾಡೆ ದಿಪ್ಪುನ ಇರೆಗ್ ಪನ್ನಗ ಅರ್ಥ.
ಹ್ಮ್ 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 ಹ್ಮ್.
ಅಂಚ ಮಾಲೋಡು ಈ ಅಂಚ ಅಲ್ತಂದು ಮಾಲೋಡು.
ಹಾಗೆ ನದಿಯೆಲ್ಲ ನೋಡಿ ಆಯಿತು, ಹಾಗೆ ಮನೆಗೆ ವಾಪಸ್ ಹೋಗ್ತಾ ಇದ್ದೇವೆ.